ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಬೆಳಗ್ಗೆ ಒಂದು ಏಳು ಗಂಟೆ ಆಗೈತಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಸೊ ಮುಂಜಾನೆ ಇವತ್ತು ಏಳಕ್ಕೆ ಒಂದು ಜರ ತಡ ಆಗಿತ್ತು ರೀ ನನಗನು. ಅವ್ರು ಹೋಗೋರಿದ್ರು. ಸೊ ಆರೂವರೆಗೆ ತೆದ್ರಿ, ನೀರು ಕಾಸಿ ಅಂಗಳ ಕಸ ಹುಡ್ಕೊಂಡು ಬಾಂಡೆ ಗೊಳೆ ಮಾಡಿಕೊಂಡು ಜಳಕ ಮಾಡೋದ್ರಾಗ ಈ ಆಳೆ ಐತೆ ನೋಡ್ರಿ ನನಗೆ. ಇನ್ನು ಅಡುಗೆ ಏನೂ ಮಾಡಿಲ್ಲ ರೀ, ಜಸ್ಟ್ ಇನ್ನ ಕುಕ್ಕರ್ದಾಗ ಅನ್ನಕ್ಕೆ ಹಾಕಿಟ್ಟೀನಿ. ಸೊ ಅನ್ನ ಕುದಿಯಾಗತ್ತೈತ್ರಿ. ನಾಮೆಲ್ಲ ಒಣಗಿಗೆ ತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ರೀ, ಪಲ್ಯ ಏನು ಮಾಡ್ಬೇಕಂತೇಳಿ. ಮತ್ತು ಪಲ್ಯ ಆಗ ನಾನು ಸ್ವಲ್ಪ ಚಪಾತಿ ಮಾಡ್ಬೇಕಂದೀನಿ ರೀ. ಚಪಾತಿ ಮತ್ತು ಬದ್ನಿಕಾಯಿ ಎಣ್ಗಾಯಿ ಮಾಡ್ಬೇಕನ್ನತ್ತೀನಿ ರೀ. ಎಣ್ಗಾಯಿ ಅಥವಾ ಅಡ್ಗಾಯಿ ಮಾಡ್ಬೇಕನ್ನತ್ತೀನಿ ರೀ. ಸೊ ಅಡ್ಗಾಯಿ ಮತ್ತು ಅನ್ನ ಅನ್ನ ಅಂತೂ ರೆಡಿ ಆಲತ್ತೈತ್ರಿ. ಸೊ ಅಡ್ಗಾಯಿ ಚಪಾತಿ ಮಸ್ತಾಗಿರ್ತದೆ ಅಂತೇಳಿ ಅಡ್ಗಾಯಿ ಮಾಡ್ಬೇಕನ್ನತ್ತೀನಿ ನೋಡ್ರಿ ಇವತ್ತು ನಾನು. ಸೊ ಲೇಟ್ ಆಗ್ಯದಲ್ರಿ, ಅದಕ್ಕೆಲ್ಲ ಒಂದು ಸ್ವಲ್ಪ ಅರ್ಜೆಂಟ್ದಾಗಿದ್ದೆವು. ಪಟ ಪಟ ಮಾಡ್ಬೇಕಲ್ರಿ. ರಾಣು ಸ್ಕೂಲ್ ಹೋತಾನ, ಅವರು ಇವತ್ತು ಕಬ್ಬಿಗೆ ಜಲ್ದಿ ಹೋತಾರ್ರಿ. ಬುತ್ತಿ ಆಮೇಲೆ ಬಂದು ಒಯ್ತಾ ಅಂದಾರ್ರಿ. ಅದಕ್ಕೆಲಾಗ ಈಗ ಅಡುಗೆ ಮಾಡ್ತೀನಿ ರೀ ನಾನು. ಆಮೇಲೆ ಬುತ್ತಿ ಒಯ್ಲಕ್ಕೆ ಇದು ಮಾ ಬರ್ತಾ ಅಂದಾರ್ರಿ ವಾಪಸ್. ಅವರು ಗಾಡಿ ಹೇರ್ತಾರತ್ರಿ ಇವತ್ತು. ನಿನ್ನೆ ಹೇರಿದ್ದಿಲ್ರಿ, ಅದ್ರ ಕಡೆಗೆ ಇವತ್ತು ಹೇರಿ ಮಾಡಿ ಬರ್ತೇವೆ ಅಂತ ಹೇಳ್ಯಾರ್ರಿ. ಬರ್ನ ನಾನು ಒಂದು ಸ್ವಲ್ಪ ಅವ್ರು ಬರೋದ್ರಾಗ ಅಡುಗೆ ಮಾಡ್ತೀನಿ ರೀ. ಹೋಗ್ಯಾರ್ರಿ ಇವಾಗ. ಇವರು ಎಲ್ಲರೂ ಎದ್ದಾರ ರಾಯಣ್ಣ, ರಾಧಿಕಾ ಎಲ್ಲರೂ. ಅವನಿಗೆ ಲೇಟ್ ಆಗ್ತದ ರಾಯಣ್ಣ ಹೇಳು ಅತ್ತೇನ. ಅವನು ಎದ್ಕರೆ ಜಳಕ ಮಾಡತ್ತನ್ರಿ. ರಚ್ಚುಗ ಆಯಿ ಹೊರಗೆ ತೊಗೊಂಡು ಹೋಗ್ಯಾಳ್ರಿ, ಆಯಿ ಇಲ್ಲೇ ಅದಾಳಲ್ರಿ. ನಿನ್ನೆ ತಳೆ ನಮ್ಮ ನೆಗೆಣ್ಣು ಬಂದಾಳ್ರಿ, ಅವರು ಊರಿಗೆ ಹೋಗಿರಲ್ಲ, ಅವರು ಬಂದಾರ. ನಮ್ಮ ಐಸು ಅಕ್ಕಿ ಬಂದಾರ್ರಿ. ಬಂದ್ಕೆರೆ ಅವರು ಅದಾರ್ರಿ ಹಿಂದೆ. ಅವರು ಅವ್ರವ್ರು ಅಡುಗೆ ಮಾಡತ್ತಾರ. ಆಯಿ ಒಂದು ನಾಲ್ಕು ದಿನ ಆಯಿತು ಅವ್ರು ನಮ್ಮ ಮಾಮಾಗ ಅಡುಗೆ ಮಾಡತ್ತಿರು. ಅವ್ರು ಇವಾಗ ನಂಬಲ್ಲಿ ಬಂದಾರ್ರಿ ಇಲ್ಲಿ. ಆಕಿನೂ ಆಯಿ ಇವತ್ತು ಈ ಕಡೆದೆ ಹೋತಾರ್ರಿ ದೊಂತಿಗೆ. ಈ ಕಡೆದೆ ಬುತ್ತಿ ಕಟ್ಬೇಕಲ್ರಿ. ನಾ ಸಂಜೆ ಕಡೆ ಮತ್ತೆ ಬಡ್ದಾಳಕ್ಕೆ ಹೋತಾಳ್ರಿ ಆಯಿ. ಅದಕ್ಕೆಲಾಗೆ ಬರ್ರಿ ಪಟ ಪಟ ಅಡುಗೆ ಮಾಡಮಂತ. ಮತ್ತು ನನಗೆ ತಡ ಆಗ್ತದ್ರಿ ಇಲ್ಲಿಕಂದ್ರೆ ಅವ್ರಿಗೆ ಬುತ್ತಿ ಕಟ್ಟಾಕ. ಸೊ ಚಂತನ್ ಮತ್ತೆ ದೌಂತಿ ಮಾಡಕ್ಕೆ ಬರ್ತದಲ್ರಿ. ಅದಕ್ಕೆಲಾಗೆ ಅಡುಗೆ ಎಷ್ಟು ಆಯ್ತಂದ್ರೆ ಆಯ್ತು ರೀ, ಚಂತನ್ ದೌಂತಿ ಇಟ್ಟು ಮಾಡಕ್ಕೆ ಬರ್ತದ. ನಮ್ಮ ಶಾದನು ಈಗ ಬಂದು ನೋಡ್ರಿ. ಸೊ ಆಕೆ ಮೈ ಆತ ಏನು ತೊಗೊಂಡಿಲ್ಲ ಆಕಿನ ಮೈಯ ತೊಳಸ್ಬೇಕ್ರಿ ಅವ್ರಿಗೇನು. ಆಮೇಲೆ ಅಡುಗೆ ಆಗನ ರಚ್ಚುಗ ಆಕೆಗೆ ಎಲ್ಲರಿಗೆ ತೊಳಸ್ತೀನಿ ರೀ. ಬರ್ರಿ ಇವಾಗ ಯಾ ಒಣಗಿಗೆ ನಾ ಎಲ್ಲ ರೆಡಿ ಮಾಡಿ ಇಟ್ಟು ಇಟ್ಕೊಂಡಿನಿ. ಸೊ ಅನ್ನನೂ ರೆಡಿ ಆಗತ್ತದಲ್ರಿ, ಒಣಗಿನೂ ರೆಡಿ ಮಾಡಿ ಇಟ್ಕೊಂಡಿನಿ. ಫಸ್ಟ್ ಒಣಗಿ ಮಾಡಿ ಆಮೇಲೆ ಚಪಾತಿ ಮಾಡ್ತೀನಿ ರೀ. ಬರ್ರಿ ಮೊದಲ ಒಣಗಿ ಮಾಡೋಣಂತ.
ಈಗ ನಾನು ಫಸ್ಟ್ ಅನ್ನಕ್ಕೆ ಇಟ್ಟೀನಿ, ಅನ್ನ ಕುದ್ಲಿಕತ್ತದ ನೋಡ್ರಿ ಕುಕ್ಕರ್ದಾಗ. ಇಲ್ಲಿ ನೋಡ್ರಿ, ನಾನು ಬದ್ನಿಕಾಯಿ ತ ಈ ರೀತಿ ಕಟ್ ಮಾಡ್ಕೊಂಡು ನೋಡ್ರಿ. ಒಂದ್ರದಾಗ ಈ ರೀತಿ ನಾಲ್ಕು ಪೀಸ ಆಗಿ ಕಟ್ ಮಾಡ್ಕೋಬೇಕ್ರಿ. ನೋಡ್ರಿ ಇವಾಗ ಹಿಂಗೆ ಕಟ್ ಮಾಡ್ಕೊಂಡು ನೀರ್ನಾಗ ಹಾಕಿಟ್ಕೊಂಡಿನಿ ರೀ. ಯಾಕಂದ್ರೆ ಒಗರು ಇದ್ದು ಅಂದ್ರೆ ಒಗರು ಬಿಡ್ತಾವಂತೇಳಿ ಹಾಕಿಟ್ಕೊಂಡಿನಿ ರೀ. ಆಮೇಲೆ ಒಂದು ಟಮಾಟಿ ಕಟ್ ಮಾಡಿ ಇಟ್ಕೊಂಡಿನಿ ರೀ, ಸಣ್ಣಾಗಿ ಫುಲ್ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡಿರಿ. ನೋಡಿರಿ ನೀವೇ ಬೇಕಾದ್ರೆ. ಆಮೇಲೆ ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಒಣಗಿ ಕಡಿಪತ್ತ ಅದ, ಅದೆಷ್ಟು ತೊಗೊಂಡಿನಿ, ಅದೆಷ್ಟು ಸೋಸ್ಕೋತೀನಿ ರೀ ಇವಾಗ. ಇವಾಗ ನೋಡಿರಿ, ಶೇಂಗಾ ಕುಟ್ಟ ತೊಗೊಂಡಿನಿ. ಪೈಲ ಫಸ್ಟೇ ಮಿಕ್ಸರ್ಗೆ ಹಾಕೊಂಡು ಇಟ್ಕೊಂಡಿದ್ರು ಒಂದು ಸ್ವಲ್ಪ, ಅದೆಷ್ಟು ತೊಗೊಂಡಿನಿ. ಬರ್ರಿ ಇವಾಗ ನಾನು ಕುಟ್ಟ ತುಂಬ್ಕೋತೀನಿ ರೀ. ಇದ್ರಾಗೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡು ಕುಟ್ಟ ತುಂಬ್ಕೋಬೇಕಲ್ರಿ ಫಸ್ಟ್ ಅಡ್ಗೆ ಮಾಡೋಕೆ.
ಇವಾಗ ನೋಡಿರಿ ನಾನು ಒಂದು ಗಂಗಾ ತೊಗೊಂಡೀನಿ. ಸೊ ಗಂಗಾದ ತೊಗೊಂಡು ಶೇಂಗಾ ಕುಟ್ಟ ನಾನು ಫಸ್ಟೇ ಅವಾಗ ಅವಾಗ ಬರ್ತದೆ ಅಂತೇಳಿ ನಾನು ಮಿಕ್ಸರ್ಗೆ ಹಾಕೊಂಡು ಇಟ್ಕೊಂಡಿದ್ರಿ. ಯಾಕಂದರೆ ಯಾವಾಗೂ ಹತ್ತದಲ್ರಿ, ಅದ್ರ ಕಾಲಾಗೆ ನಾನು ಫಸ್ಟ್ ಟೈಮ್ ಮಿಕ್ಸರ್ಗೆ ಹಾಕೊಂಡು ಇಟ್ಕೊಂಡಿರ್ತೀನಿ ಪುಡಿಗಳೆಲ್ಲ. ಅದಕ್ಕೆ ಇವಾಗ ಅಂದಾಜಿನ ಮೇಲೆ ನಮಗೆ ನಾವು ಎಷ್ಟು ಖಾರ ಉಣ್ತೀವಲ್ಲ ಅಷ್ಟು ಖಾರ ಹಾಕೊಳಕತ್ತೀನಿ ನೋಡ್ರಿ ನಾನು. ಅದ್ರಾಗ ಸ್ಪೂನ್ ಇರ್ಲಾರ ಬಟಕ ಕೈದಿಂತೆ ಹಾಕೊಂಡ್ರಿ. ನಾನು ಸ್ಪೂನ್ ಅಷ್ಟೇ ಚಿಕ್ಕ ಡಬ್ಬಾಗ ಸ್ಪೂನ್ದಾಗ ಹಿಡಿಯಲ್ಲ ಅಂತೇಳಿ ನಾನು ಇದು ಇಡ್ಲಿಲ್ಲ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ನೋಡ್ರಿ ನೋಡ್ಕೊಂಡು ಕೆರೆ ನಾನು. ಸೊ ಖಾರ ಜಾಸ್ತಿ ಉಳ್ಳಾರ್ದವ್ರು ಕಮ್ಮಿ ಹಾಕೊಂಡ್ರೆ ನಡೀತದೆ ರೀ. ನಾವು ಅಷ್ಟೇನು ಕ ಜಾಸ್ತಿನೂ ಉಣಂಗಿಲ್ಲ ರೀ, ಕಮ್ಮಿನೇ ಉಣ್ತೀವಿ. ಅದಕ್ಕೆಲ್ಲಾಗ ನಿಮ್ಗೆ ಅಷ್ಟು ಕಾಣಾಕತ್ತೈತಿ, ಸ್ವಲ್ಪ ಹಾಕೀನಿ ರೀ ಖಾರ ನಾನು. ಇವಾಗ ನೋಡ್ರಿ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ. ಅಂದರೆ ಎಲ್ಲ ಫುಲ್ಲ ಉಪ್ಪು ಖಾರ ಎಲ್ಲ ಕುಟ್ಟ ಕೂಡ ಮಿಕ್ಸ್ ಆಗ್ಬೇಕಲ್ರಿ ಅದ್ರ ಕಲೆಗೆ. ಸೊ ನಾವು ಹಾಗೆ ಹಾಕಿ ಕಲ್ಸ್ಕೊಂಡಿದ್ದೀವಿ ಅಂದ್ರೆ ಎಲ್ಲ ಇದು ಆಗ್ತದೆ ಅಂತೇಳಿ ನಾನು ಎಲ್ಲ ಮಿಕ್ಸ್ ಮಾಡಿ ನೀರು ಹಾಕೊಂಡು ಕಲ್ಸ್ಕೊಳಕತ್ತೀನಿ ನೋಡ್ರಿ. ಸೊ ಇವಾಗ ನೋಡ್ರಿ ಒಂದು ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಳಕತ್ತೀನಿ ನಾನು. ಯಾಕಂದ್ರೆ ಜಾಸ್ತಿ ನೀರು ಹಾಕೊಂಡೆ ಅಂದ್ರೆ ಏನಾಗ್ತದೆ ರೀ, ಒಮ್ಮೆಗೆ ಅಳಸಾಗ್ಬಿಡ್ತೈತಿ. ಅದ್ರ ಕಲೆಗೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಂಡು ನೋಡ್ರಿ. ಸೊ ಒಂದೇ ಸಲ ನೀರು ಹಾಕೊಂಡು ನೋಡ್ಕೊಂಡು ಕೆರೆ ಕಲ್ಸ್ಕೊಳಕತ್ತೀನಿ ನಾನು. ನೋಡ್ರಿ ಇವಾಗ ಎಷ್ಟು ಚಂದಾಗಿ ಬಂತಂತೇಳಿ. ಸೊ ಎಲ್ಲಿ ಒಂದು ಸ್ವಲ್ಪನೂ ಅಳಸಾಗಲಿಲ್ಲ ನೋಡ್ರಿ. ಇವಾಗ ನೀರ್ನಾಗ ಬದ್ನಿಕಾಯಿ ಇಟ್ಕೊಂಡಿನಲ್ರಿ, ಬದ್ನಿಕಾಯಿ ತೊಗೊಂಡು ಇವಾಗ ಒಂದೊಂದರಾಗ ನಾನು ಈ ರೀತಿ ತುಂಬ್ಕೋತೀನಿ ರೀ ಇವಕ್ಕೆ. ಯಾಕಂದ್ರೆ ನೀರ್ನಾಗ ಯಾಕೆ ಇಟ್ಕೋತಾರಂದ್ರೆ ಒಗರಿದ್ದಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿ ನೀರ್ನಾಗ ಇಟ್ಕೋತಾರೆ ರೀ. ವ ಅಚಾನಕ್ ಒಗರು ಇದ್ದು ಅಂದ್ರೆ ಬದ್ನಿಕಾಯಿ ಒಗರು ಬಿಡ್ತಾವಂತೇಳಿ ಇಟ್ಕೋತಾರೆ ರೀ ನೀರ್ನಾಗ ಉಪ್ಪು ಹಾಕ್ಯರೆ. ಅದಕ್ಕೆ ನಾನು ಇಟ್ಕೊಂಡಿನಿ ರೀ. ಇಟ್ಕೊಂಡು ಕೆರೆ ಇವಾಗ ತುಂಬ್ಲಾಗತ್ತೀನಿ ನೋಡ್ರಿ. ಸೊ ಒಂದೊಂದು ಒಂದೊಂದಾಗಿ ತುಂಬ್ಲಾಗತ್ತೀನಿ. ಸೊ ರಾಯಣ ಜಾಸ್ತಿ ಬದ್ನಿಕಾಯಿ ಉಣಂಗಿಲ್ಲ ರೀ. ಸೊ ಬರೀ ರಸ ಉಣ್ತಾನೆ ರೀ ಅಷ್ಟೇ, ಮೀಡಿಯಮ್ದಾಗ ಗಟ್ಟಿ ಒಂದು ಸ್ವಲ್ಪ ಆ ಕಡೆ ಗಟ್ಟಿನೂ ಇಲ್ಲ ಈ ಕಡೆ ಅಳಸ್ನೂ ಇಲ್ಲ, ಅಷ್ಟೇ ಮೀಡಿಯಮ್ದಾಗ ಮಾಡ್ಬೇಕನ್ನತ್ತೀನಿ ರೀ ನಾನು. ಸೊ ನೋಡಿರಿ ಇದೇ ರೀತಿ ನಾನು ಅಷ್ಟು ಬದ್ನಿಕಾಯಿ ಒಳಗೆ ಇದೇ ರೀತಿ ತುಂಬ್ಕೋತೀನಿ ನೋಡಿರಿ ನಾನು. ಸೊ ಇವಾಗ ಅರ್ಜೆಂಟಲ್ಲೇ ಮಾಡಾಕತ್ತೀನಿ ರೀ ನಾನು, ಯಾಕಂದ್ರೆ ಸೊ ಎಲ್ಲರೂ ಹೋಗೋರು ಇರ್ತಾರಲ್ರಿ, ಅದ್ರ ಕಲೆಗೆ ಪಟ ಪಟ ಅರ್ಜೆಂಟಾಗಿ ಮಾಡ್ಬೇಕಂತೇಳಿ ಮಾಡತ್ತೀನಿ ನೋಡಿರಿ. ಸೊ ಅವ್ರ ಪಪ್ಪ ಇನ್ನಾಗ ಹೋಗ್ಯಾರ ರೀ, ಹೋಗಿ ಬರೋದ್ರಾಗ ಮಾಡಂತ ಹೇಳ್ಯಾರ. ಅದ್ರ ಕಲೆಗೆ ಪಟ್ಟನೆ ಮಾಡ್ಬೇಕಂತೇಳಿ ಅನ್ನ ಅಂತೂ ರೆಡಿ ಆಗೈತೆ ರೀ ಇವಾಗ. ಸೊ ಇವಾಗ ಬರ್ರಿ ಇದಕ್ಕೆಷ್ಟು ನಾನು ಪಾಣೆ ಹೊಡಿತೀನಿ. ನೋಡಿರಿ ನಾನು ಫಸ್ಟ್ ಒಂದು ಬೋಗಣಿ ಕಾಯಕ್ಕೆ ಇಟ್ಕೊಂಡೀನಿ. ಕಡಾಯ್ದಾಗ ಮಾಡ್ತಿದ್ದ ಜ ಸ್ವಲ್ಪ ಜಾಸ್ತಿ ಅವಲ್ರಿ ಬದ್ನಿಕಾಯಿ, ಅದಕ್ಕೆಲಾಗೆ ಕಡಾಯ್ದಾಗ ಸಾಲಂಗಿಲ್ಲ ಅಂತೇಳಿ ಬೋಗಣೆ ಮಾಡ್ಕೊಳಕತ್ತೀನಿ. ಸೊ ಎಣ್ಣೆನೂ ಖಾಲಿ ಐತ್ರಿ, ಎಣ್ಣೆನೂ ತರಿಸ್ಬೇಕು. ಫುಲ್ ಡಬ್ಬ ಎಲ್ಲ ಜಾಡ್ಸೋದು ನೋಡ್ರಿ ಬೋಗಣ್ಯಾಗ ನಾನು. ಇನ್ನೊಂದು ಚೂರು ಅಂದ್ರೆ ಇನ್ನೊಂದು ಚೂರು ಇತ್ತು ಇದು ಮಾಡ್ಬೇಕಂದಿದ್ರಿ. ಸೊ ನಿನ್ನೆ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿದ್ರಿ ನಾನು ಒಣಗಿಗೆತ್ತ ಎರಡು ಥರ ಒಣಗಿ ಮಾಡಿದ್ದೆ, ಅದಕ್ಕೆಲಾಗೆ ಎಣ್ಣೆ ಖಾಲಿ ಆಯಿತು. ಇವಾಗ ನೋಡಿರಿ ಒಂದು ಸ್ವಲ್ಪ ಜೀರಿಗೆ ಇದು ಸಾಸ್ವೆ ಹಾಕೊಂಡ, ಜೀರಿಗೆ ಖಾಲಿ ಆಗ್ಯವು. ಸೊ ತರೋದಾಗಲ್ಗ್ಯದ್ರಿ, ದುಕಾನ್ಗೆ ಹೋಗ್ತೀವಿ, ಅಲ್ಲಿ ಹೋಗೋಣ ಏನರ ತರಕಾರನ ವಾಪಸ್ ಹೊಳ್ಳಿ ವಾಪಸ್ ಬರೋದಾಗತ್ತದ. ಸೊ ಇವಾಗ ನಾನು ಜೀರಿಗೆ ಇದು ಸಾಸ್ವೆ ಹಾಕ್ಕೊಂಡು ಒಂದು ಸ್ವಲ್ಪ ಒಣಗಿದ್ದು ಕಡಿಪತ್ತ ಹಾಕೊಂಡ ಹಾಕೊಂಡು ಕೆರೆ ಅದಕ್ಕೆ ಒಂದು ಸ್ವಲ್ಪ ಟಮಾಟಿ ಸಣ್ಣ ಹುಳ್ಕೊಂಡಿನಲ್ರಿ ಅದು ಹಾಕೊಂಡ. ಸೊ ಟಮಾಟಿನೂ ಈ ರೀತಿ ಸಣ್ಣ ಹುಳ್ಕೊಂಡು ಹಾಕೊಲಿಲ್ಲ ಅಂದ್ರೂ ಭೀ ಸೊ
ಕಲ್ಗಲ್ದಾಗ ಏನು ಶೇಂಗಾ ಕುಟ್ಟ ಕುಟ್ಕೋತಿರಲ್ಲ, ಅದ್ರಾಗೆ ನಾವು ಟಮಾಟೆ ಹಾಕೊಂಡು ಕುಟ್ಕೋದ್ರಿ. ಕುಟ್ಕೊಂಡು ಅದ್ರಾಗೆ ಖಾರ ಉಪ್ಪು ಎಲ್ಲ ಹಾಕೊಂಡು ಕುಟ್ಕೊಂಡು ಮಾಡ್ಕೊಂಡ್ರು ಬರ್ತದೆ ರೀ. ಸೊ ಹಂಗೆ ಭೀ ಟೇಸ್ಟ್ ಭಾರಿ ಬರ್ತದೆ ರೀ, ಇದ್ರಕ್ಕಿಂತ ಅದೇ ಚಂದ ಆಗ್ತದ. ಸೊ ನನಗೆ ಗಡ್ಬಡದಂತೇಳಿ ನಾನು ಈ ರೀತಿ ಮಾಡ್ಕೊಳಕತ್ತೀನಿ. ಸೊ ಅದನ್ನು ಒಂದು ಸಲ ನಿಮ್ಗೆ ವಿಡಿಯೋ ಹಾಕಿ ತೋರಿಸ್ತೀನಿ ರೀ ನಾನು ಅದನ್ನು ಮಾಡ್ಕೆರೆ. ಅದು ಏನು ನಾವು ಕಲ್ಗಲ್ದಾಗ ಕುಟ್ಕೋತೀವಲ್ಲ, ಅಂದ್ರೆ ಒಳ್ಳ ಕಲ್ದಾಗ ಅದೇ ಭಾರಿ ಆಗ್ತದೆ ರೀ, ಒಣಗಿ ಅದೇ ಚಂದ ಆಗ್ತದ. ಅದ್ರ ಕಲೆ ನಾನು ಹಿಂಗೆ ಜಲ್ದಿ ಮಾಡ್ಬೇಕಂತೇಳಿ ನಾ ಹಿಂಗೆ ಮಾಡತ್ತೀನಿ ರೀ. ಸೊ ಯಾವಾಗ ಅಂದ್ರೆ ಇವಾಗ ಜಲ್ದಿ ಮಾಡ್ಕೋದಿತ್ತಂದ್ರೆ ಈ ರೀತಿ ಮಾಡ್ಕೋಬೋದು. ಸೊ ನೀವಾಂತ ನಾವು ಟೇಸ್ಟಿಯಾಗಿ ಮಾಡ್ಕೋಬೇಕಿತ್ತಂದ್ರೆ ಕಲ್ದಾಗ ಕುಟ್ಕೊಂಡ್ ಕೆರೆ ಮಾಡ್ಕೊಳಕ್ಕೂ ಬರ್ತದೆ ರೀ. ಇವಾಗಂತ್ರ ನಂದು ಚಪಾತಿ ಮಾಡ್ಬೇಕು ರೀ ನಾಯಿಗೆ, ಅದಕ್ಕಾಲಾಗೆ ನಾನು ಪಟ್ ಪಟ್ ಅಂತೇಳಿ ಮಾಡ್ಕೊಳಕತ್ತೀನಿ ನೋಡಿರಿ. ಅಡ್ಗೆ ಯಂತ್ರ ಹಾಕಿದ್ ನೋಡ್ರಿ. ಇವಾಗ ಅಡ್ಗೆ ಹಾಕ್ಯಾರೆ ಇದಕ್ಕೆಲ್ಲ ಒಂದು ಸ್ವಲ್ಪ ಅಂದಾಜಿನ ಮೇಲೆ ನೀರು ಹಾಕೋತೀನಿ. ಅದೇ ಕುಟ್ಟ ತೊಳ್ಕೊಂಡು ಅದ್ರಾಗೆ ನೀರು ಹಾಕೊಂಡು ನೋಡಿರಿ. ಹಾಕೊಂಡು ಕೆರೆ ಇವಾಗೆಲ್ಲ ಮಿಕ್ಸ್ ಮಾಡ್ಕೊತೀನಿ ರೀ ಇದಕ್ಕೆ. ಸೊ ಕುಟ್ಟ ಒಂದು ತೊಲಿ ಬ ಜಾಸ್ತಿ ಇತ್ತಲ್ರಿ, ಅದಕ್ಕೆ ಒಂದು ಸ್ವಲ್ಪ ನಾನು ಅಲ್ಲೇ ಒಡ್ಕೊಂಡು ಕರ್ಕೊಂಡ್ರಿ, ಅದು ಕರ್ಗಿಸಿದ್ರಿ. ಅಂದ್ರೆ ಹಿಂಗೆ ಚಮಚಾಲೆ ಅಳಗಡ್ಸ್ದ ಕರಗ್ತದಲ್ರಿ ಅಲ್ಲೇ ಕುಟ್ಟ ನೀರಿನಾಗ. ಸೊ ನೋಡಿರಿ ಇವಾಗ ಇದಕ್ಕೆ ಮ್ಯಾಲ ಮುಚ್ಕೆರೆ ಬಿಡ್ತೀನಿ ರೀ ನಾನು. ಇನ್ನೊಂದು ಸ್ವಲ್ಪ ನೀರು ಹಾ ಅಂದ್ರೆ ಅಂದಾಜು ನೋಡ್ಕೊಂಡು ಹಾಕೋಬೇಕ್ರಿ, ಜಾಸ್ತಿ ಹಾಕೋಬಾರ್ದು. ಮ್ಯಾಲ ಪ್ಲೇಟ್ ಮುಚ್ಚ
ಇವಾಗ ಹೆಂಗೆ ಹವಾ ಹೊಂಟದಂತೇಳಿ ಕುದಿಯಾಕತ್ತಾವ್ರಿ ನೋಡ್ರಿ. ಭಾಳ ಕುದಿಸ್ಬ್ಯಾಡ್ದ್ರಿ ಇವಕ್ಕೆ, ಇಲ್ಲಿಕಂದ್ರೆ ಮೆತ್ತಗಾಗ್ಬಿಡ್ತಾವು. ಅಷ್ಟೇ ಒಂದು ಸ್ವಲ್ಪ ಕುದಿಸ್ಕೆ ತೆಗಿಬೇಕ್ರಿ, ಕಡ್ಕೊಂಡು ತಿನ್ನಂಗೆ ಹಿಂಗಿರ್ಬೇಕ್ರಿ. ನೋಡ್ರಿ ಇವಾಗ ಎಷ್ಟು ಚಂದ ಕುದ್ಲಿತ್ತಾವ ಅಂತೇಳಿ. ಸೊ ಇನ್ನೊಂದು ಸ್ವಲ್ಪ ಇದಕ್ಕೆ ಮ್ಯಾಲೆ ಮುಚ್ಕೆರೆ ಬಿಟ್ಬಿಡ್ತೀನಿ ರೀ. ಇವಾಗ ತೆಗೆದು ಬಿಡ್ತೀನಿ ರೀ. ನೋಡ್ರಿ ಎಷ್ಟು ಗಟ್ಟಿ ಆಗೈತೆ ಅಂತೇಳಿ. ಅಷ್ಟು ತಿಳಿನೂ ಆಗಿಲ್ಲ, ಅಷ್ಟು ಗಟ್ಟಿನೂ ಆಗಿಲ್ಲ, ಅಟ್ಟೆ ಮೀಡಿಯಮ್ದಾಗ ಆಗೈತೆ ರೀ. ಸೊ ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಮುಚ್ಕೆರೆ ಬಂದ್ ಮಾಡಿ ತೆಗೆದು ಬಿಡ್ತೀನಿ ರೀ. ಅಷ್ಟೊತ್ತನ ಒಳಗೆ ಹವಾ ಹಿಡಿದು ಉಮ್ಗೈತಾವ್ರಿ ಅವು.
ನೋಡ್ರಿ ಇವಾಗ ಚಪಾತಿ ಮಾಡತ್ತೀನಿ ನೋಡ್ರಿ ನಾನು. ಸೊ ಅರ್ಧ ಚಪಾತಿ ಮಾಡೀನಿ ರೀ ಇವಾಗ ನಾನು. ಒಣಗಿ ಮಾಡ್ಕೆರೆ ಏನು ಅಡ್ಗೈ ಮಾಡಿದಲ್ರಿ, ಅಡ್ಗೈ ಮಾಡಿ ಬಂದು ನಾನು ಅರ್ಧ ಚಪಾತಿ ಮಾಡೀನಿ ರೀ ಇವಾಗ. ಈಗ ಎಷ್ಟು ಹಿಟ್ಟದಲ್ರಿ ಇದಕ್ಕಿಂತ ಇಟ್ಟಿಟ್ಟ ಇವಾಗ ಚಪಾತಿ ಮಾಡೀನಿ. ಯಾಕಂದ್ರೆ ಚಪಾತಿ ನಾನು ಅವ್ರ ಪಪ್ಪ ಬಂದಿರು, ಸೊ ಗಡ್ಬಡ್ ಗಡ್ಬಡ್ ಮಾಡಿದ್ರಿ, ಅದಕ್ಕಲಾಗೆ ಫಸ್ಟ್ ಅವ್ರಿಗೆ ಚಪಾತಿ ಮಾಡಿ ಕೊಟ್ರಿ ನಾನು. ಹುಳಿ ಈ ರೀತಿ ಹುಳಿ ಮಾಡ್ಕೊಂಡು ಇವಾಗ ಚಪಾತಿ ಮಾಡ್ಕೊಳತ್ತೀನಿ ನೋಡ್ರಿ. ಆಯ್ನೂ ದೊಂತಿಗೆ ಹೋತಾತ್ರಿ, ಅದಕ್ಕೆ ಪಟ ಪಟ ಮಾಡ್ಬೇಕಲ್ರಿ ಅವ್ರಿನೂ. ಇವಾಗ ನಾನು ಇವತ್ತು ಒಂದು ಸ್ವಲ್ಪ ಲೇಟ್ ಆಯ್ತು ರೀ. ಲೇಟ್ ಮಾಡಿ ಅದಕ್ಕೆ ನನಗೆ ಏನು ಸುಧಾರ ಸರಿಗ್ಯದ ಅಡುಗೆ ಮಾಡಕ್ಕಂತ್ರು. ಯಾಕಂದ್ರೆ ಆಯ್ನೂ ದೊಂತಿಗೆ ಹೋತಾಳ, ರಾಯಣ್ಣ ಸ್ಕೂಲ್ಗೆ ಹೋತಾನ, ಅವ್ರ ಪಪ್ಪಾಗ ಬುತ್ತಿ ಕೊಡ್ಬೇಕ್ರಿ. ಸೊ ಅವರು ಹೋಗೋ ಮತ್ತಿಗೆ ಕೊಡ್ಬೇಕತ್ರಿ, ಇಲ್ಲಿಕಂದ್ರೆ ಮತ್ತೆ ಅವರು ಹೋಗಿ ಅಲ್ಲಿಗೆ ಹೋಗಿ ವಾಪಸ್ ಬಂದು ಎಲ್ಲರೂ ಹೋಗಿರ್ತಾರೆ, ಅದ್ರ ಕಲೆಗೆ ಜಲ್ದಿ ಜಲ್ದಿ ಆಗಲ್ಲ ಅಂತೇಳಿ ನಾನು ಹಾಗೆ ಇದು ಮಾಡ್ಕ್ಯಾರ ಕೊಡಾಕತ್ತೀನಿ ರೀ. ಆಯಿ ಬೆಳಗ್ಗೆ ಎದ್ದು ಚಹಾ ಕುಡ್ದೈತಿಲ್ಲ, ಅದಕ್ಕೆ ಚಹಾ ಒಂದು ಸ್ವಲ್ಪ ಗರಂ ಮಾಡಿಕೊಟ್ರಿ, ಕುಡ್ಲಿಕತ್ತಾವಳ್ರಿ. ಇಲ್ಲೇ ತೆವಿ ಮೇಲೆ ಇಟ್ಕೊಟ್ಟಿದ್ದ, ಇಲ್ಲೇ ಕುಡ್ಲಿಕತ್ತಾಳ. ಸೊ ನಾವು ಅವಾಗೆ ಕುಡ್ದಿದ್ದೇವೆ ರೀ. ನಮ್ಗೆ ಜಳಕ ಆಗಾನ ಅವಾಗೆ ಚಹಾ ಬೇಕು ರೀ. ಎಲ್ಲರೂ ಮ ಜಳಕ ಆಗಾನ ಚಹಾ ಕುಡಿತೀವಂದ್ರೆ ನಾವಂತರೂ ಚಹಾ ಕುಡ್ಲಾರೆ ಮುಂದಿನ ಕೆಲಸನೇ ಮಾಡಂಗಿಲ್ಲ ರೀ ನಾ ಜಳಕ ಆದ ಬಳಿಕ. ಸೊ ಜಳಕ ಮಾಡತನ ಏನು ಮಾಡ್ತೀನಿ ಮಾಡ್ತೀನಿ ರೀ. ಜಳಕ ಆದ ಬಳಿಕ ಚಹಾ ಕುಡ್ದ ಬಳಿಕ ಎಲ್ಲ ಕೆಲಸ ಮಾಡ್ಕೋತೀನಿ ರೀ ನಾನು. ನಾನು ಒಂದು ಸ್ವಲ್ಪ ಚಹಾ ಕುಡಿದು ಇಲ್ಲಿ ಇಟ್ಟಿದ್ರಿ, ಎಲ್ಲ ಆಯಿ ಬಂದು ಚಲಿ ಇಟ್ಟಳು.
ಯಾಕಂದ್ರೆ ಆಯಿ ನಾನು ಚಪಾತಿ ಅವ್ರಿಗೆ ಬುತ್ತಿ ಕಟ್ಟಾಗತ್ತಿದ್ರಿ, ಅದಕ್ಕೆ ಆಯಿ ಚಪಾತಿ ಎತ್ತಬೇಕಂತೇಳಿ ಬಂದಳು. ಸೊ ಒಂದು ಸ್ವಲ್ಪ ಕ ಆಯಿ ಕಣ್ಣು ಕಾಣಲ್ಲಲ್ರಿ ಚೆಂದಾಗಿ, ಅದ್ರ ಕಾಲಾಗೆ ಬೆಲ್ಲುಣಿಗೆ ಹತ್ತಿ ಆಯಿ ಚೆಲ್ದಳು. ಯಾಕಿರ್ಲಕ್ಕ ಒಂದು ಸ್ವಲ್ಪ ಕುಡ್ದಿನ ಅಂತೇಳಿ ಬಿಟ್ರಿ ನಾನು. ರಾಯಣ್ಣು ಟಿಫಿನ್ ಅವನು ಟಿಫಿನ್ ಕಟ್ ಮಮ್ಮಿ ಅಂತೇಳಿ ಅವನು ಈ ಕಡೆ ಇದು ಮಾಡತ್ತಾನ ರೀ. ಸೊ ಅವನೇನು ಪಲ್ಯ ಹಾಕೊಂಬಂದೀನಿ ರೀ, ಬದ್ನಿಕಾಯಿ ಅಡ್ಗಾಯಿ ಹಾಕೊಂಬಂದೀನಿ. ಸೊ ಅವ ಬರೀ ರಸ ಉಣ್ತಾನಲ್ರಿ, ಅದಕ್ಕೆ ರಸ ಒಂದೆರಡು ಹೋಳು ಹಾಕೀನಿ. ಚಪಾತಿ ಕಟ್ಬೇಕಲ್ರಿ ಇವಾಗ, ಅದಕ್ಕಲ್ಲೇ ಬಡ ಬಡ ಚಪಾತಿ ಮಾಡ್ತೀನಿ. ಅವ್ರ ಪಪ್ಪನ ಬುತ್ತಿ ಅಂತೂ ಹೋಯ್ತ್ರಿ, ಅವ್ರಂತೂ ಹೋದರು ಊಟ ಮಾಡಿ ಬುತ್ತಿ ಕಟ್ಕೊಂಡು ಮಾಡಿ ಹೋದ್ರಿ ಅವರು. ಇವ್ರಿಗೆ ಇಟ್ಟೆಲ್ಲ ಮಾಡ್ಕ್ಯಾರೆ ಮತ್ತು ಇನ್ನು ನನ್ನ ಕೆಲಸ ಚಂತನ ಕೆಲಸ ಇರ್ತಾವೆ ರೀ. ಇವಾಗ ಟೈಮ್ ನೋಡಿರಿ ಎಂಟೂವರೆ ಆಲಾಗತ್ತೈತಿ. ಇವಾಗ ಚಪಾತಿ ಮಾಡತ್ತೀನಿ ನಾನು. ಯಾಕಂದ್ರೆ ಅವಾಗೆ ಆತೈತ್ರಿ ನನಗೆ ನೋಡಿ ನೋಡಿದ್ರೆ ನಸಿಕ್ನಾಗ ಎದ್ದಿನಂದ್ರೆ ಅವಾಗೆ ಆರರ ಅಟ್ಟಿಗೆ ನಾನು ಅಡುಗೆ ಆತೈತ್ರಿ. ಸೊ ಸಂಗಟೆ ಒಯ್ತಿರು ಅವರು. ಜಲ್ದಿ ಏಳಾರು ಬಟ್ಯಾಗ ನೋಡ್ರಿ ಇದೆಲ್ಲ ನಂದು. ಅದ್ರ ಕಾಲಾಗೆ ಪಟ ಪಟ ಅಂತೇಳಿ ಮಾಡತ್ತೀನಿ. ಆಯ್ನು ಈಗಿಟ್ರ ಹೋತಾಳ್ರಿ, ರಚ್ಚು ತೊಗೊಂಡು ಹೊರಗೆ ಹೋಗ್ತೀನಿ ನಾ, ಪಟ ಪಟ ಚಪಾತಿ ಮಾಡಿ ಅಂತ ಹೇಳತ್ತಿಳ್ರಿ ನನಗೆ, ಹೋ ಬಾ ಅಂತ ಹೇಳತ್ತಿದ್ರಿ ಆಯ್ನು.
ಇವಾಗ ನೋಡ್ರಿ ಫ್ರೆಂಡ್ಸ, ಬಟ್ಟೆ ಐತ್ರಿ, ಆಮೇಲೆ ಇನ್ನು ಬಾಂಡೆ ತಿಕ್ಕಬೇಕು. ಕಸ ಹುಡ್ಕೊಂಡೀನಿ, ಬಟ್ಟೆ ಒಗ್ದೀನಿ ರೀ, ಬಾಂಡೆ ಆಮೇಲೆ ತಿಕ್ಬೇಕನ್ನತ್ತೀನಿ ರೀ. ಒಂದು ಸ್ವಲ್ಪ ಇನ್ನ ಊಟ ಅಂತ ಮಾಡ್ಕೆರೆ ಕಸ ಹುಡ್ದು ನೋಡ್ರಿ ಅಲ್ಲಿ ಒಲೆ ಬೆಲೆ ಗೋಳೆ ಮಾಡೀನಿ, ಇನ್ನು ಕಸ ಚೆಲ್ಲಬೇಕು, ಇನ್ನೂ ಚೆಲ್ಲಿಲ್ಲ ರೀ. ಬಟ್ಟೆ ಇಟ್ಟು ಒಗ್ದೀನಿ ರೀ, ಬಟ್ಟೆ ಒಣ ಹಾಕಿನಿ, ಎಲ್ಲ ಆಗ್ಯಾವ. ಆಯ್ನು ಬುತ್ತಿ ಕಟ್ಕೊಂಡು ಮಾಡಿ ದೌತಿಗೆ ಹೋದೋಡ್ರಿ. ಯಾಕಂದ್ರೆ ಅಲ್ಲಿದೆ ಗಾಡಿ ಬರ್ತದಲ್ರಿ, ಬಡ್ದಾಳ್ದಂದೆ ಅವ್ರ ಮಂದಿ ಕೂಡನೇ ಹೋದೋಡ್ರಿ. ಬಂದು ಗಾಡಿಯಲ್ಲಿ ಮನೆ ಮುಂದೆ ನಿಂದಿರ್ತೈತ್ರಿ. ಸೊ ಅಲ್ಲಿದು ಬರ್ನ ಹಾಗೆ ಹೋಗ್ಬಿಟ್ಟೋಡ್ರಿ ಆಯಿ ಬುತ್ತಿ ಕಟ್ಕೊಂಡು ಊಟ ಮಾಡತ್ತ. ನನಗೆ ಹೊಸು ಇದ್ದಿತ್ತಿಲ್ಲ, ಯಾಕಂದ್ರೆ ಬೆಳಗ್ಗೆ ನಾವು ಚಾ ಪಾವ ತಿಂತೇವಲ್ರಿ, ಅದ್ರ ಕಲೆಗೆ ಹೊಸು ಇದ್ದಿತ್ತಿಲ್ರಿ. ಆಮೇಲೆ ಉಣ್ಬೇಕಂತ ಬಿಟ್ಟಿನಿ. ಬಾಂಡೆ ಊಟ ಮಾಡಿ ಆಮೇಲೆ ಬಾಂಡೆ ತಿಕ್ತೀನಿ ರೀ. ಎಲ್ಲ ಬಾಂಡೆ ಗೋಳೆ ಮಾಡ್ಕೊಂಡು ಹೋತ ನಾ ಬಾಂಡೆ ಎಲ್ಲ ಅಲ್ಲಿದಲ್ಲೇ ಬಿದ್ದವ್ರಿ ಒಳಗೆ. ಸೊ ಹೊರಗಿಂದ ಎಷ್ಟು ಕಸ ಹುಡುಗಿನಿ, ಒಳಗಿಂದ ದಿನ ಹುಡುಗ್ಬೇಕ್ರಿ. ಬಾಂಡೆ ಒಳಗೆ ಮಾಡ್ಕೊಂಡು ಕಸ ಹುಡ್ಕೊಂಡು ಬಾಂಡೆ ತಿಕ್ತೀನಿ ರೀ ಊಟ ಮಾಡ್ಕ್ಯಾರೆ ನಾನು. ರಾಯಣ್ಣ ಸ್ಕೂಲ್ಗೆ ಹೋದ, ಅವ್ರ ಪಪ್ಪನ ಬುತ್ತಿನೂ ಹೋಯ್ತ್ರಿ, ಅವ್ರು ಬಂದಿರು. ಒಂದು ಸ್ವಲ್ಪ ಲೇಟ್ ಐತ್ರಿ ಚಪಾತಿ ಮಾಡೋ ಮತ್ತಿಗೆ. ಸೊ ಚಪಾತಿ ಮಾಡೋ ಮತ್ತಿಗೆ ಅವ್ರಿಗೆ ಬದಲು ಚಪಾತಿ ಮಾಡಿಕೊಟ್ಟು ಆಮೇಲೆ ಮಾಡಿ ನಮಗೆ ಎಷ್ಟು ಮಾಡ್ಕೊಂಡೇವ್ರಿ. ಅವ್ರು ಬನ್ನ ಗಡ್ಬಡ್ದಾಗ ಎಲ್ಲ ಅವ್ರಿಗೆ ಪಟ ಪಟ ಮಾಡಿಕೊಟ್ರು. ಹೋಗೋಣ ಬಂದರು ಅವರು, ಅದಕ್ಕಲಾಗೆ ಗಡ್ಬಡ ಐತ್ರಿ ಒಂದು ಸ್ವಲ್ಪ. ರಾಯಣ್ಣ ಹೋದ, ಆಯ್ನ ಹೋದ್ರು, ಎಲ್ಲರೂ ಹೋದ್ರಿ. ಇವಾಗ ನಾವೆಷ್ಟು ಇದ್ದೀವಿ, ನಮ್ಮ ನಾವು ಊಟ ಮಾಡಿ ಇದು ಮಾಡ್ತೀನಿ ರೀ. ಇವಾಗ ಬಾಂಡೆ ತಿಕ್ತೀನಿ. ಅದು ಊಟ ಆಗ್ಯದ ಅನ್ಕೋತೀನಿ. ಬರ್ರಿ ಇವಾಗ ಊಟ ಮಾಡೋಣಂತ. ನಾವು ಊಟ ಮಾಡ್ಬೇಕು ನೋಡ್ರಿ ಜಸ್ಟ್ ಈಗ. ನೋಡ್ರಿ ಫ್ರೆಂಡ್ಸ, ಜಸ್ಟ್ ಇನ್ನ ಈಗ ಕಸ ಬಾಂಡೆ ಎಲ್ಲ ಆಯ್ತು ನೋಡ್ರಿ. ಸೊ ಅವಾಗೆ ಬಟ್ಟೆ ಒಗ್ದದಲ್ರಿ, ಊಟ ಮಾಡ್ಕ್ಯಾರೆ ನಾನು ಬಾಂಡೆ ತಿಕ್ದ್ರಿ, ಕಸ ಹುಡ್ಕೊಂಡ. ಸೊ ಎಲ್ಲ ಕೆಲಸ ಆಯ್ತು ನೋಡ್ರಿ. ಹಾಕ್ಯಾರೆ ಆಮೇಲೆ ಒಂದು ಸ್ವಲ್ಪ ತಲೆ ಇಕ್ಕೊಂಡ್ರಿ, ತಲೆ ಇಕ್ಕೊಂಡ್ಕೆರೆ ಊಟ ಗೀಟ ಮಾಡ್ದೇವಲ್ರಿ. ಊಟ ಮಾಡ್ಬೇಕು ಈಗ ತಲೆ ಇಕ್ಕೊಂಡಂದ್ರೆ ಸಂಜೆ ತನಕ ಇಷ್ಟೇ ಇರ್ತದ್ರಿ ತಲೆ. ನಾ ಸಂಜೆಗೆ ಮತ್ತೆ ಇಕ್ಕೊಳಂಗಿಲ್ಲ ರೀ. ಯಾಕಂದ್ರೆ ಒಂದ್ಸಲ ಇಕ್ಕೊಂಡಂದ್ರೆ ಮತ್ತೆ ಹೊಳೆ ತಲೆ ಬಿಚ್ಚಂಗಿಲ್ಲ ರೀ. ನಾನು ತಲೆನೇ ಬಿಚ್ಚಲ್ರಿ, ಮನ್ಯಾಗ ಇರ್ತೀನಲ್ರಿ, ಕಚ್ ಬಿಚ್ಚನೇ ಆಗಲ್ಲ. ಅದಕ್ಕೆಲ್ಲಾಗ ಒಳ್ಳೊಳ್ಳೆ ತಲೆ ಇಕ್ಕೊಂಗಿಲ್ಲ ರೀ ನಾನು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಸೊ ಎಲ್ಲರೂ ಕಮೆಂಟ್ದಾಗ ಕೇಳತ್ತಿದ್ರಿ, ನೀವು ಮುಂದೆ ಯಾಕೆ ಸಾಲಿ ಕಲೀಲ್ಲ ಅಷ್ಟೇ ಆಗಿಬಿಟ್ರಿ ಅಂತೇಳಿ.
ಇನ್ನು ಮುಂದೆ ಕಲಿಯೋದಿತ್ತು ರೀ ನನಗನು. ಆದ್ರೆ ನಮ್ಮ ಅಮ್ಮನ ಅಂದ್ರೆ ನಮ್ಮ ಅವ್ಗ ಭಾಳ ಹೈರಾಣ ಇತ್ತು ರೀ ಅವಾಗ. ಸೊ ನಮ್ಮ ಅವ್ವ ತವ್ರ ಮನ್ಯಾಗಿದ್ರು. ಇರೋಣ ಮತ್ತು ಮದ್ವೆ ಇದು ಈ ಕಡೆ ನಮ್ಮ ಆಯಿ ಊರಿಂದ ಬಂದ ಕೆರೆ ಮದ್ವೆ ಹಂಗೆ ಇದು ಮಾಡ್ಕೊಂಬಂದಳ್ರಿ ನಂದು. ಅದಕ್ಕೆಲ್ಲಾಗ ಮದ್ವೆ ನಿಶ್ಚಯ ಮಾಡ್ಕೊಂಬರೋಣ, ಮದ್ವೆ ಮಾಡ್ಕೊಂಡ್ಕೆರೆ ಮತ್ತು ಮುಂದೆ ಒಂದು ವರ್ಷ ಬಿಡ್ತೀವಿ, ಆಮೇಲೆ ಇದು ಮಾಡ್ತೀವಿ ಅಂತಂದ್ರಿ ಇವರು. ಅಂದ್ರೆ ಮದ್ವೆ ಮಾಡ್ಕೊಂಡ್ ಬಳಕ ನಮ್ಮ ಮಾಮ ಅಂದ್ರಿ, ಒಂದು ವರ್ಷ ಬಿಡ್ತೀವಿ ಮುಂದೆ ಸಾಲಿ ಕಲೀಲಕತ್ತ ಹಿಂಗೆ ಅಂದ್ರಿ. ಸೊ ಸುಳ್ಳು ಹೇಳ್ಕೆರೆ ಮದ್ವೆ ಹಾಕ್ಯಾರೆ ನನಗೆ ಸಾಲಿನೂ ಕಲಿಸಲಿಲ್ಲ, ಏನೂ ಮಾಡಲಿಲ್ಲ ರೀ ಇವರು. ಸುಳ್ಳು ಹೇಳಿ ಮದ್ವೆ ಆಗ್ಯಾರ ರೀ ಇವರು. ಹಂಗಂದ್ರೆ ಅವರು ನೀವೆಲ್ಲ ಕೇಳತ್ತಿದ್ರಲ್ಲ ಅವ್ರ ಎಜುಕೇಷನ್ ಆಟಾಗ್ಯದ, ಇವ್ರ ಎಜುಕೇಷನ್ ಎಷ್ಟಾಗ್ಯದ ಅಂತೇಳಿ. ಸೊ ನಂದು ಟೆಂತ್ ಆಗೈತೆ ರೀ. ಟೆಂತ್ ಒಂದು ಅರ್ಧ ಆಗೈತೆ ರೀ, ಫುಲ್ ಆಗಿಲ್ಲ. ಫಸ್ಟ್ನೇ ಸೆಮೆಸ್ಟರ್ ಆಗೈತೆ ರೀ ನಂದು, ಎರಡನೇ ಸೆಮೆಸ್ಟರ್ ಆಗಲಿಲ್ಲ. ಯಾಕಂದ್ರೆ ಮದ್ವೆ ಆಯಿತು, ಅದಕ್ಕೆಲ್ಲ ಪೇಪರ್ನು ಬರಲಿಲ್ಲ, ಏನೂ ಬರಲಿಲ್ಲ. ಮತ್ತು ಇವರು ಅಂದ್ರೆ ಮದ್ವೆ ಆದ ಬಳಿಕ ಎಲ್ಲ ಪೇಪರ್ ಬರೆಯಂತೆ. ನಮ್ಮ ಕಡೆ ಏನಿರ್ತದಲ್ಲ ರೀ, ನಮ್ಮ ಕಡೆ ಮದ್ವೆ ಆದ ಬಳಿಕ ಐತ್ರಿ, ಸಾಲಿನೂ ಇಲ್ಲ ಏನೂ ಇಲ್ಲ ರೀ. ಸುಮ್ಮ ಮನ್ಯಾಗಿದ್ರೆ ಮನ್ಯಾಗಿರೋದು, ಇಲ್ಲ ದೌಂತಿಗೆ ಹೋಗೋದು ಇಷ್ಟೇ ಅದ ರೀ. ಸೊ ಮದುವೆ ಆದ ಬಳಿಕ ನಾವು ಮತ್ತು ಥೋಡೆ ದಿನ ದೌಂತಿಗೆ ಹೋದೆವು, ಅಲ್ಲಿಂದ ಆಯ್ತು ರೀ. ದೌಂತಿ ಇಲ್ಲ ಏನಿಲ್ಲ, ಮನ್ಯಾಗೆ ಇದ್ದೀವಿ. ಮತ್ತು ನೀವೇ ಕೇಳತ್ತಿದ್ರಲ್ಲ ರೀ ಎಷ್ಟಾಗಿದೆ ಅಂತೇಳಿ. ಟೆಂತ್ ಅರ್ಧ ಆಗೈತೆ ನೋಡ್ರಿ ನನ್ನ ಸಾಲಿ. ಸಾಲಿ ಏನು ಅಂತ ಪರಿ ಇದು ಆಗಿಲ್ಲ ರೀ ನಂದು. ಟೆಂತ್ ಫುಲ್ ಮಾಡ್ಬೇಕಂದಿದ್ದೆವು, ಆಗಲಿಲ್ಲ ರೀ. ಯಾಕಂದ್ರೆ ಮದ್ವೆ ಐತಲ್ಲ ರೀ, ಅದಕ್ಕೆಲಾಗ ನಂದು ಟೆಂತ್ ಪೂರ್ತಿ ಆಗಲಿಲ್ಲ. ಫ ಫಸ್ಟ್ ಸೆಮಿಸ್ಟರ್ ಇಷ್ಟೇ ಐತ್ರಿ, ಸೆಕೆಂಡ್ ಸೆಮಿಸ್ಟರ್ ಆಗಲಿಲ್ಲ. ಮತ್ತು ಮದ್ವೆ ಮಾಡೋಣ ಮುಂದೆ ಬಟ್ಟೆ ಹೊಲಿಯೋದು ಏನರ ಮಾಡ್ಬೇಕಂದಿದ್ರಿ, ಏನೂ ಆಗಲಿಲ್ಲ. ಅದ್ರ ಕಲೆಗೆ ಎಲ್ಲ ಬಿಟ್ಕೆರೆ ಎರಡು ಮೂರು ಒಂದು ಏಳು ವರ್ಷ ಎಂಟು ವರ್ಷ ಐತ್ರಿ ನಮ್ಮ ಮದುವೆಯಾಗಿ. ಅವಾಗಿನ ಹಿಡ್ದು ಇಷ್ಟೊತ್ತನ ಆದ್ರೆ ನಾನು ಸಾಲಿ ಕಲಿತಿದ್ರಿ. ಕಲಿಸ್ಲಾರ ಬಟ್ಯಾಕ ನಾನು ಸಾಲಿ ಬಿಟ್ರಿ, ಕಲೀಲಿಲ್ಲ. ಮತ್ತು ನಮ್ಮ ಮಾಮನಂತ್ರು ಅವ್ರಂತ್ರು ಸಾಲಿನೇ ಕಲ್ತಿಲ್ಲ ರೀ. ಸೊ ಫಸ್ಟ್ ಒಂದನೇ ಸ್ಟ್ಯಾಂಡರ್ಡ್ ಇದ್ರಲ್ರಿ, ಅವಾಗ ಹೋಗಿರಂತ್ರಿ. ಹೋಗೋಣ ಸರ್ ಹೊಡ್ಯಾನ ವಾಪಸ್ ಬಂದ್ರಂತ್ರಿ ಅವರು. ಅದಕ್ಕೆಲ್ಲ ಅವ್ರ ಸಾಲಿ ಅಂತ್ರಿ ಏನೂ ಕಲ್ತಿಲ್ಲ ನೋಡ್ರಿ. ಸೊ ನಾನೇ ಅಷ್ಟು ಕಲ್ತೀನಿ. ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಯಾರೂ ಸಾಲಿ ಕಲ್ತಿಲ್ಲ. ಮುಂದೆ ಅವರು ಕಲ್ತಿಲ್ಲ ಅಂತೇಳಿ ನಮ್ಮ ರಾಯಣಗತ್ತ ಅವ್ರೇನು ಹಾಗೆ ಬಿಡಿಸ್ತಾರೆ ಅಂತೇಳಿ ಅವ್ರಿಗೆ ನಾನೇ ಸಾಲಿಗೆ ಹಾಕ್ಸೀನಿ ರೀ. ಅವ್ರ ಪಪ್ಪನೂ ಕಲ್ತಿಲ್ಲ, ಅವಾರಿ ಒಬ್ಬ ಚಂದ ಕಲೀಲಿ ಇರ್ಲಿಕ್ಕೆ ಒಬ್ಬವನ ಅಂತೇಳಿ ಅವನೇನು ಚಂದ ಸಾಲಿಗೆ ಹಾಕಿದೆ ರೀ. ಅವನು ಮನಾರ್ ಹುಷಾರ್ ಅದಾನ, ಚಂದ ಓದ್ತಾನೆ ಬರಿತಾನೆ ಎಲ್ಲ ಮಾಡ್ತಾನೆ ರೀ. ಸೊ ಹಾಗೆ ಮುಂದೆ ಈಗ ರೊಕ್ಕ ಕೊಟ್ಟು ಹಾಕಿವಿ, ಮುಂದೆ ಆಯಿತು ಹಾಕೋದು, ಇಲ್ಲಿಕಂದ್ರೆ ಸರ್ಕಾರಿ ಸಾಲಿ ಹಾಕ್ಬೇಕನ್ನತ್ತೀವಿ ರೀ. ಸುಗಶ ಅದು ಅವ್ರಿಗಂತ್ರ ಸರ್ಕಾರಿ ಸಾಲಿನೇ, ಇಲ್ಲಿಕಂದ್ರೆ ಅವ್ರಿಗೆ ಅವ್ರ ಪಾಪ ಏನೇನು ಮಾಡ್ತಾರೆ ಗೊತ್ತಿಲ್ಲ ರೀ. ಸೊ ಅವರು ಇವಾಗ ಆಡತ್ತಾರ ರೀ. ರಾಯಣ್ಣ ಸಾಲಿಗೆ ಹೋಗ್ಯಾನ, ಎಲ್ಲ ಆಗ್ಯದ. ಸೊ ಮಧ್ಯಾಹ್ನ ಚಂತನ ಏನಾಗ್ತದ, ಒಂದಿಷ್ಟು ಜೋಳ ಹಸನ ಗೋಧಿ ಹಸನ ಮಾಡವ ಅವಿಟ್ಟು ಮಾಡಿ ಮಾ ಇಡ್ತೀನಿ ರೀ. ಸೊ ಮತ್ತು ಅವರು ಪಪ್ಪ ಸಂಜೆಗೆ ಬರ್ತಾರಲ್ರಿ, ಅವು ಬಂದ ಬಳಿಕ ಮತ್ತೇನ್ರ ಅವ್ರಿಗೆ ಅಡುಗೆ ಏನು ಮಾಡೋದತ್ತೆ ಕೇಳ್ತೀನಿ ರೀ. ಸೊ ನೋಡಿರಿ ಎಲ್ಲ ಕ್ಲೀನ್ ಮಾಡಿಟ್ಟು ನೋಡಿರಿ, ಗ್ಯಾಸ್ ತೊಳ್ಕೊಂಡಿನಿ, ಎಲ್ಲ ಮಾಡೀನಿ. ಬಾಂಡೆ ನೋಡ್ರಿ ಎಷ್ಟು ಚಂದ ಡಬಾಕಿನ ಅಂತೇಳಿ. ಯಾಕಂದ್ರೆ ಒಟ್ಟು ಬಾಂಡೆ ಅಲ್ಲಿದಲ್ಲೇ ಇಟ್ಟು ಅಂದ್ರೆ ಅಷ್ಟೇ ಇರ್ತಾವೆ ರೀ, ಚಂತನ ಅಷ್ಟೇ ಇಟ್ಬಿಡ್ತಾವೆ, ಮತ್ತು ಚಂಜಾಳಿಗೆ ಆಗಲ್ಲ ಅಂತೇಳಿ ಎಲ್ಲ ಬಾಂಡೆ ತೊಳೆದ ಬಳಿಕ ಹಾಗೆ ಡಬಾಕ್ ಬಿಡ್ತೀನಿ ರೀ ನಾನು. ಆಯ್ನು ಸಂಜಿಕೆ ಕಡೆ ಬರ್ಲಂತ್ರಿ, ಆ ಕಡೆ ಊರಿಗೆ ಹೋತ ಅಂದಳಲ್ರಿ. ಅದಕ್ಕೆಲ್ಲ ಹಾಕಿನ ಬಟ್ಟೆನೂ ಒಗೆದು ಮಾಡಿಟ್ಟಿನಿ, ಒಣಗನ ತಂದು ಪಿಶಾಗ ಹಾಕಿ ಇಡ್ಬೇಕ್ರಿ. ಯಾಕಂದ್ರೆ ಇಲ್ಲಿದೆ ಹೋತದಲ್ರಿ ಗಾಡಿ, ಹೋಗೋಣ ಹಾಗೆ ಸಂಗಟ ಕೊಡ್ತೀನಿ ರೀ. ಆಯ್ ಕೈಯಾಗ ಗಾಡಿ ಗಾಡಿ ಬರೋಣ ಹಾಗೆ ಪಿಶು ಕೊಟ್ಟಂದ್ರೆ ಆ ಕಡೆದ ಕಡೆ ಹೋಗ್ತಾರೆ ರೀ ಅವರು.
ಅವರೆಲ್ಲ ಏನು ಮಾಡ್ತಾರೆ ಅಂತೇಳಿ ನೋಡೋಣಂತ. ಮತ್ತು ಮಧ್ಯಾಹ್ನ ಊಟಕ್ಕಂತ್ರ ಅದ ರೀ. ಈಗ ಈಗೇನು ಮತ್ತೆಕಂತ್ರ ಐತಿ ಚಪಾತಿ ಊಟ ಮಾಡಿದೇವ್ರಿ ನಾನು. ಅನ್ನ ಐತಿ, ನಾವು ಸ್ವಲ್ಪ ಬದ್ನಿಕಾಯ್ದು ಅಡ್ಗೆ ಐತ್ರಿ. ಸೊ ಮಧ್ಯಾಹ್ನ ಅಡಿಗೆ ಹೋಗ್ಲಿಲ್ಲ ಅಂದ್ರೆ ಮತ್ತೇನಾರ ಮಾಡ್ತೀವಿ, ಇಲ್ಲಿಕಂದ್ರೆ ಇಲ್ರಿ, ಅದೇ ಊಟ ಮಾಡ್ತೀವಿ ನಾವು ಅಂತರೂ.
ಈ ನಮ್ಮದು ಗೊಂಬೆ ಹ್ಯಾಂಗೆ ಒಕ್ಕಟ್ರ ಅಂತೇಳಿ ಅವರು. ಸೊ ಒಂದು ಕಣ್ಣೆ ಕಿತ್ಯಾರ ಇದ್ರದ್ದು ಪಾಪ, ಒಂದು ಕಣ್ಣು ಇಟ್ರೆ ಒಂದು ಕಣ್ಣು ಕಿತ್ಯಾರ. ಸೊ ಗೊಂಬೆಲಿ ಇಟ್ಟಾರ್ರಿ ಅವರು, ಸಣ್ಣ ಗೊಂಬೆ ದೊಡ್ಡ ಗೊಂಬೆ ಇಟ್ಕೆರೆ ಅವ್ರು ನೋಡ್ರಿ ಇಲ್ಲಿ ಹೊರಗೆ ಆಟ ಆಡತ್ತಾರ. ನಮ್ಮ ರಾಧಿಕಾ ಆಮೇಲೆ ನಮ್ಮ ಐಸು ನೀನು ಬಂದು ನೋಡ್ರಿ ನೋಡ್ರಿ ಅಲ್ಲಿ ಹೋಗ್ಯಾರ ನೀರು ಆಗಿ ಬಂದಿಲ್ಲ ಆಕಿಗೆ, ಬಣ್ಣ ಕರ್ಗಾಗೈತ್ರಿ ಆಕಿಂದು. ಹಾಯ್ ಮಾಡಸು ನೋಡ್ರಿ. ನಮ್ಮ ಶಾದುನ ಅಲ್ಲಿ ಕೂತಾವಳ್ರಿ, ಅಲ್ಲಿ ನಿಂತ ಆಕಿಗೆ ಈಕೆ ಆಡತ್ತಾಳ್ರಿ ಇಲ್ಲಿ. ಆಕೆ ಅಲ್ಲಿ ನಿಂತು ಇದು ಮಾಡತ್ತಾಳ್ರಿ, ಜೋಲ್ ಹಚ್ಚ ಆಡತ್ತಾಳ್ರಿ ಆಕೆ ಅಂತರು. ಇವ್ರು ಇಲ್ಲಿ ಆಡತ್ತಾರ. ರಚ್ಚ ಹೋಗ್ಬೇಕು ಹೋಗ್ಯಾಳ್ರಿ. ರಾಯಣ ಇಲ್ಲ, ರಾಯಣ ಸಾಲಿಗೆ ಹೋಗ್ಯಾನ. ಅವನು ಬರ್ತಾನೆ ರೀ ಸಂಜೆಳಿಗೆ ಐದಕ್ಕತ್ತ. ಅಲ್ಲಿ ತನ ನೋಡ್ರಿ ಇಲ್ಲಿ ನಿನ್ನೆ ತಳಿ ನಮ್ಮ ಮನೆಗೆ ಇದ್ದು ಕಟ್ಗೆ ತರಲ್ಲ, ನೀರು ತರಲ್ಲ, ಏನೂ ಮಾಡಂಗಿಲ್ಲ ರೀ. ಎಲ್ಲ ನಮ್ಮ ಮನೆಯವ್ರು ತರ್ತಾರೆ, ಅಂದ್ರೆ ನಮ್ಮ ಮಾಮನೇ ತರ್ತಾನೆ ರೀ. ನೋಡ್ರಿ ಇಲ್ಲಿ ಕಟ್ಗೆ ತಂದಾರ ನೋಡ್ರಿ ನಿನ್ನೆ ತಳಿ ಕಟ್ಗೆ ಇರ್ಲಾರ ಬಟ್ಟೆಕ ಕಟ್ಗೆ ತೊಗೊಂಬಂದಾರ. ಆಮೇಲೆ ಚ ಮುಂಜಾನೆ ನೀರು ತರ್ತಾರೆ ರೀ ಅವರೇ, ಎಲ್ಲ ಅವರೇ ಮಾಡ್ತಾರೆ. ನೀರನ್ನು ಎಲ್ಲ ತಂದಿಟ್ಟಾರ ರೀ ಮುಂಜಾನೆಳಿಗೆ ಕೊಡ ಪಿಡ ಎಲ್ಲ ನೋಡ್ರಿ ಅಲ್ಲೇ ಅದಾವ್ರಿ. ಕುಡ್ಲಕ್ಕಂತ್ರ ಒಳಗಿಡ್ತೇವೆ ರೀ, ಬಳಸೋಕ್ಕೆ ಇಲ್ಲಿ ಹೊರಗೆ ಇಡ್ತೀವಿ. ಸೊ ನಿನ್ನೆ ಕಟ್ಗೆ ಇರ್ಲಾರ ಬಟ್ಟೆ ಕಟ್ಗೆ ತೊಗೊಂಬಂದಾರ. ಈ ಕಟ್ಗೆ ಅದಾವ ರೀ, ಒಂದು ದಿವಸ ಒಳಗೆ ಮುರಿದಿಟ್ಟೀನಿ. ಇವಾಗ ರಾತ್ರಿ ಊಟಕ್ಕಂತೇಳಿ ನಾವು ಚಿಕನ್ ಸಾರು ಮಾಡತ್ತೀವಿ ರೀ. ಸೊ ಇವಾಗ ನೋಡ್ರಿ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ಇವಾಗ ಚಿಕನ್ ಸಾರು ಮಾಡ್ಬೇಕಂತೇಳಿ. ಇವ್ರು ನೋಡ್ರಿ ಇಲ್ಲೇ ಕೂತಾರ, ಕರೆಂಟ್ ಹೋಗ್ಯಾವ, ಇಲ್ಲೇ ಕೂತಾರ. ನಾನು ಬಲ್ಲಿ ಎಲ್ಲಿ ಹೊರಗೆ ಹೋಗಿಲ್ಲ. ನಮ್ಮ ರಚ್ಚು ನೋಡ್ರಿ ಇಲ್ಲಿ ಇದು ಒಕ್ಕಟ್ಟು ಹೋದ್ರು ನಾ ಹೊಡಿತೀನಿ ಅಂತೇಳಿ ಅಲ್ಲಿ ಹೋಗಿ ಕೂತ್ಕೊಳ್ರಿ ಅವ್ರ ಅಣ್ಣನ ಬಲ್ಲಿ ಜಲ್ದಿ. ಇವಾಗ ಬರ್ರಿ ಇದಕ್ಕೆಲ್ಲ ಮಸಾಲೆ ಹಾಕ್ತೀನಿ ರೀ ನಾ ಇವಾಗ. ಸೊ ನಾನು ಇವಾಗ ಬ್ಯಾ ಇವತ್ತು ಇದು ಬೇರೆ ಮಾಡಿ ತೋರ್ಸಾಕತ್ತೀನಿ ರೀ. ಎಲ್ಲ ಒತ್ತಾಟೆ ಹಾಕ್ಯಾರೆ ಚಿಕನ್ ಸಾರು ಮಾಡ್ತೀನಿ ರೀ ನಾನು. ಎಷ್ಟು ಬೆಸ್ಟ್ ಆಯ್ತು ಅಂತೇಳಿ ಬರ್ರಿ ನೋಡೋಣ ನೋಡಾಕತ್ರಿ. ಅಷ್ಟು ಕರೆಂಟ್ ಬಂದು ಇವಾಗ ನೋಡ್ರಿ ಇದಕ್ಕೆಲ್ಲ ನಾನು ಮಸಾಲೆ ಅರಿಶಿಣ ಉಪ್ಪು ಹಾಕೋತೀನಿ ರೀ. ಸೊ ಫಸ್ಟ್ ನಾನು ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಹಾಕೋತೀನಿ ರೀ ನೋಡಿರಿ. ಸೊ ಜಾಸ್ತಿ ಹಾಕೊಳ್ಳಲ್ಲ, ಜರ ಅರಿಶಿಣ ಹಾಕೊಂಡ್ರಿ. ಅದಕ್ಕಾಗನ ಇವಾಗ ಇದಕ್ಕೆ ನಾನು ಉಪ್ಪು ಹಾಕೋತೀನಿ ರೀ. ನೋಡಿರಿ ಮ್ಯಾಲ ರುಚಿಗೆ ತಕ್ಕಷ್ಟು ಒಣಗಿಗೆ ತಟ್ಟ ಎಷ್ಟು ಹತ್ತದಲ್ರಿ ಅಷ್ಟೇ ಹಾಕ್ಕೊಂಡಿನಿ. ಉಪ್ಪು ಹಾಕೊಂಡ್ ಬಳಿಕ ಇದಕ್ಕೆ ನಾನು ನೋಡಿರಿ ಗರಂ ಮಸಾಲ ಹಾಕೊಳಕತ್ತೀನಿ. ಆಮೇಲೆ ಒಂದು ಚಿಕನ್ ಮಸಾಲ ಮತ್ತು ಲಾಸ್ಟಾಗಿ ಒಂದು ಗರ್ಕುಲ್ ಮಸಾಲ ಹಾಕೊಳಕತ್ತೀನಿ ನೋಡಿರಿ. ಸೊ ನಾನು ಒಣಗಿಗೆ ಕೊಬ್ಬರಿ ಹಾಕೋಂಗಿಲ್ಲ ರೀ, ಯಾಕಂದ್ರೆ ನಮ್ಮ ಮನ್ಯಾಗ ನಮ್ಮ ಮಾಮ ತಿನ್ನಂಗಿಲ್ಲ ರೀ, ಅದಕ್ಕಲ್ಲೇ ನಾವು ಕೊಬ್ಬರಿ ಹಾಕಂಗಿಲ್ಲ. ಸೊ ಫಸ್ಟ್ ನಾನು ಅವಾಗ ಕೊಬ್ಬರಿ ಹಾಕ್ತಿದ್ರಿ, ಈಗ ಕೊಬ್ಬರಿ ಹಾಕೊಳಗಿನಿ, ಅವ್ರು ತಿನ್ನಲ್ಲ ಅಂತ ಹೇಳೋಣ. ನೋಡಿರಿ ಖಾರ ನೋಡಿ ಅಂದಾಜು ಮೇಲೆ ಹಾಕೊಳಕತ್ತೀನಿ ರೀ, ನಮ್ಗೆ ಎಷ್ಟು ಹತ್ತದ ಅಷ್ಟು. ರಾಯಣತ ಎಲ್ಲರೂ ಅಂತಾರಲ್ರಿ, ಅದಕ್ಕೆ ಕಮ್ಮಿ ಹಾಕೊಳಕತ್ತೀನಿ ಒಂದು ಸ್ವಲ್ಪ. ಜಾಸ್ತಿ ಆಯ್ತಂದ್ರೆ ಊಟ ಮನೆ ಮಾಡಂಗಿಲ್ಲ ರೀ ಅವರು. ನೋಡಿರಿ ಎಲ್ಲ ಹಾಕ್ಕೊಂಡಿನಿ. ಇದಕ್ಕೆ ನಾನು ಇವಾಗ ಸೊ ಒಂದು ಸ್ವಲ್ಪ ಕಲಸ್ಕೋತೀನಿ ರೀ ಎಲ್ಲ ಕಡೆಗೆ ನೀಟಾಗಿ ಕಲ್ಸ್ಕೊಂಡ್ಕೆರೆ. ಇದಕ್ಕೆ ನಾನು ಇವಾಗ ಎಣ್ಣೆ ಕಾಲ್ಯಾಕ ಇಟ್ಕೆರೆ ಪಾಣೆ ಹೊಡ್ಕೋತೀನಿ ರೀ. ಲೈಟ್ ಬಂದಾವಲ್ರಿ, ಟಮಾಟಿ ಉಳ್ಳಾಗಡ್ಡಿ ಇಷ್ಟು ಮಿಕ್ಸರ್ಗೆ ಹಾಕೋತೀನಿ ರೀ ಇವಾಗ.
ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಹಾಕೊಂಡು ಕಲಸ್ಕೊತೀನಿ ರೀ ಅದಕ್ಕೆ. ನೋಡಿರಿ ಚಂದ ಕಲ್ಸ್ಕೊಳಕತ್ತೀನಿ. ನಿಕ್ ಮಸಾಲೆಗೆ ಕಲ್ಸ್ಕೊಂಡಿ ನೋಡ್ರಿ. ಇವು ಹಿಂಗೆ ಕಬಾಬ್ ಮಾಡಾಗತ್ಲೆ ಮಾಡಿ ಎಣ್ಣೆಗನು ಕರ್ಲಿಕ್ಕೂ ಬರ್ತಾವ್ರಿ, ಮಸ್ತಾಗಿ ಬರ್ತಾವೆ ಅವನು. ಸೊ ನಾನು ಚಿಕನ್ ಸಾರು ಮಾಡತ್ತೀನಲ್ರಿ, ಆ ರೀತಿ ಮಾಡಂಗಿಲ್ಲ. ಸೊ ಎಲ್ಲ ಕಲ್ಸ್ಕೊಂಡು ನೋಡ್ರಿ. ಇವಾಗ ಬರ್ರಿ, ನಾನು ಅದಿಟ್ಟು ಮಿಕ್ಸ್ ಮಿಕ್ಸರ್ಗೆ ಹಾಕೊಂಡು ಚಿಕನ್ ಸಾರು ಮಾಡೋಕೆ ರೆಡಿ ಮಾಡ್ಕೋತೀನಿ. ಇವಾಗ ನಾನು ಕಡಾಯಿ ಕಾಯಕ್ಕೆ ಇಟ್ಕೊಂಡಿನಿ. ಕಡಾಯಿನೂ ಗರಂ ಆಗ್ಯದವ್ರಿ. ಇದಕ್ಕೆ ಇವಾಗ ನಾನು ಎಣ್ಣೆ ಹಾಕೋತೀನಿ ನೋಡ್ರಿ. ಸೊ ಚಿಕನ್ ಸಾರು ಮಾಡ್ಬೇಕಂದ್ರೆ ಎಣ್ಣೆ ಜಾಸ್ತಿನೇ ಬೇಕಲ್ರಿ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕೊಂಡಿನಿ ನೋಡ್ರಿ. ಎಣ್ಣೆ ಹೆರ್ತದ್ರಿ ತಂಡ್ಯಾಗ ಎಣ್ಣೆ ಭಾಳ ಪಾಕೆಟ್ ಎಣ್ಣೆ ಹೆರಿತದಲ್ರಿ, ಅದಕ್ಕೆ ಡಬ್ಬೆಗೆ ಹಾಕಿಟ್ಟಿವಿ, ಹೆರ್ತದ್ರಿ ಭಾಳ. ನೋಡ್ರಿ ಎಲ್ಲ ಕರಿಕೆರೆ ಎಣ್ಣೆನೂ ಗರಮ್ ಆಯಿತು. ಇದಕ್ಕೆ ಇವಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೀನಿ ರೀ. ಒಂದು ಚೀಟ್ಯಾಗ ಇರ್ತದಲ್ರಿ ಅಷ್ಟು ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ, ಅದು ಹಾಕೊಳಕತ್ತೀನಿ ನೋಡ್ರಿ. ಇದು ಹಸಿ ಭಾಳ ಇರ್ತದ್ರಿ, ಜಲ್ದಿ ಸಿಡಿತದ್ರಿ, ಅದಕ್ಕಲ್ಲೇ ನನಗೆ ಅಂಜಿಕೆನೇ ಬರ್ತದೆ ಇದು ಹಾಕಾಕ. ಯಾಕಂದ್ರೆ ಹಸಿ ಇರ್ತದಲ್ರಿ, ಪಟ್ಟನೆ ಹಾಕನ ಪಟ್ಟನೆ ಸಿಡಿದು ಬಿಡ್ತದ್ರಿ ಇದು. ಅದಕ್ಕಲ್ಲೇ ಹಾಕು ಮತ್ತಿಗೆ ಒಂದು ಸ್ವಲ್ಪ ಭಯ ಆಗ್ತದ್ರಿ, ಕೈಗೆ ಎಣ್ಣೆ ಸಿಡಿತದ ಅಂತೇಳಿ. ನೋಡ್ರಿ ಸಿಡಿಯೋಕೆ ಸ್ಟಾರ್ಟ್ ಆಯ್ತು ನೋಡ್ರಿ. ಇದಕ್ಕೆ ಹಂಗೆ ನಾನು ಇವಾಗ ಇದು ಹಾಕೋತೀನಿ ರೀ, ಟಮಾಟಿ ಉಳ್ಳಾಗಡ್ಡಿ ಪೇಸ್ಟ್ ಮಾಡಿ ಇಟ್ಕೊಂಡಿನಿ, ಅದು ಹಾಕೋತೀನಿ ರೀ. ಸಿಡಿಯೋದು ಕಮ್ಮರಿ ಆಗ್ತದ್ರಿ ನೋಡ್ರಿ. ಹಾಕೊಂಡು ನೋಡ್ರಿ ಒಂದು ಸ್ವಲ್ಪ ಸಿಡಿಯೋದು ಕಮ್ಮಿ ಆಯ್ತು. ಇಟತನ ಎರಡು ಸಿಡ್ಲಿಗತ್ತಿತ್ತು ನೋಡ್ರಿ. ಅದು ಹಾಕೊಂಡು ಗಳಿಗೆಲೆ ಜಲ್ದಿ ಕಮ್ಮಿ ಐತ್ರಿ ಸಿಡಿಯೋದು. ಇದಕ್ಕೆ ಚೆಂದಾಗಿ ಫ್ರೈ ಮಾಡ್ಕೋತೀನಿ ರೀ. ಯಾಕಂದ್ರೆ ಟಮಾಟಿದಲ್ರಿ, ಅದಕ್ಕೆ ಚಂದ ಫ್ರೈ ಮಾಡ್ಕೋಬೇಕ್ರಿ ಅದು. ಉಳ್ಳಾಗಡ್ಡಿ ಟಮಾಟಿ ಒಂದು ಸ್ವಲ್ಪ ಇದು ಎಣ್ಣೆ ಚಂದ ಫ್ರೈ ಆತಾವ್ರಿ. ಸೊ ನಾವು ಮೊದಲೇ ಎಣ್ಣೆ ಹುರ್ಕೊಂಡಿರ್ತೇವಲ್ರಿ, ಹಾಗೆ ಹಾಕೊಂಡ್ರೆ ನಡೀತದ್ರಿ, ಅದಕ್ಕೇನಿಲ್ಲ ನೋಡ್ರಿ. ಇವಾಗ ಎಣ್ಣೆಗ ಅದು ಕುದ್ದು ಬಳಕ ನಾನು ಚಿಕನ್ ಏನು ಇದು ಮಾಡಿ ಇಟ್ಕೊಂಡಿನಲ್ರಿ, ಅದು ಹಾಕೊಳಕತ್ತೀನಿ ನೋಡ್ರಿ ಹೋಳ್ಗ. ಸೊ ಇವಾಗ ಇದನ್ನು ನಾನು ಇದ್ರಾಗ ಇದು ಮಾಡ್ತೀನಿ ರೀ, ಚಂದ ಮಿಕ್ಸ್ ಮಾಡ್ಕೊತೀನಿ ಎಣ್ಣೆಗೆ. ಮಿಕ್ಸ್ ಮಾಡ್ಕೊಂಡ್ಕೆರೆ ಇದಕ್ಕೆ ನಾನು ಇವಾಗ ನಮ್ಗೆ ಎಷ್ಟು ಹತ್ತದಲ್ರಿ ಸಾರ ಗಟ್ಟಿ ಆಗಂಗೆ ನೀರು ಹಾಕೋತೀನಿ ರೀ. ಇವಾಗ ಜಾಸ್ತಿ ಹಾಕೊಳಂಗಿಲ್ಲ, ಗಟ್ಟಿ ಎಷ್ಟು ಮೀಡಿಯಮ್ದಾಗ ಹಾಕೋತೀನಿ ರೀ. ಟಮಾಟಿ ಉಳ್ಳಾಗಡ್ಡಿ ಹಾಕೊಂಡಿನಲ್ರಿ, ಅದ್ರೊಳಗೆ ಮಿಕ್ಸರ್ದಾಗ ವಾಟ್ಯಾಗ ನೀರು ಹಾಕೊಳಕತ್ತೀನಿ ನೋಡ್ರಿ ಇವಾಗ. ಸೊ ಒಂದು ದೀಡ್ ಕಪ್ಪಿನಷ್ಟು ನೀರು ಹಾಕೊಂಡಿನಿ ರೀ, ಜಾಸ್ತಿ ಏನು ಹಾಕೊಂಡಿಲ್ಲ. ಯಾಕಂದ್ರೆ ಭಾಳ ಇದು ಆಗ್ಬಿಡ್ತೈತೆ ರೀ, ತಿಳಿ ಆಗ್ಬಿಡ್ತೈತಿ ಜಾಸ್ತಿ ನೀರು ಹಾಕೊಂಡೇವು ಅಂದ್ರೆ. ನಾವಿರೋದು ಮೂರು ನಾಲ್ಕು ಜನ ಇದ್ದೀವಿ ರೀ. ಸೊ ರಚ್ಚು ಒಬ್ಬ ಕುಣಲ್ಲ, ಅದರ ಬರೀ ಅನ್ನ ಉಣ್ತಾಳ್ರಿ ಈಕಿ. ಅದಕ್ಕೆಲ್ಲ ನಾಲ್ಕು ಜನಕ್ಕಾಗಿ ಎಷ್ಟು ಹತ್ತದ ಅಷ್ಟೇ ಮಾಡ್ತೀನಿ ರೀ, ಜಾಸ್ತಿ ಮಾಡಂಗಿಲ್ಲ ನೋಡ್ರಿ. ಇವಾಗ ಇದಕ್ಕೆ ಇವಾಗ ಕುದಿಯಾಕೆ ಬಿಟ್ಬಿಡ್ತೀನಿ ರೀ. ಇವಾಗ ಮ್ಯಾಲೆ ಮುಚ್ಕೆರೆ ಇವಾಗ ನೋಡ್ರಿ ಮ್ಯಾಲೊಂದು ಡಕ್ಕಣ ಮುಚ್ಚಿಬಿಡ್ತೀನಿ ರೀ. ಸೊ ಒಂದು ಸ್ವಲ್ಪ ಕುದಿಬೇಕಲ್ರಿ ಇದು, ಚೆಂದಾಗಿ ಕುದೀತಂದ್ರೆ ಮಸ್ತಾಗಿ ಚಿಕನ್ ಸಾರು ರೆಡಿ ಆಗ್ತದೆ ರೀ. ರೀ ಸ್ಪೆಷಲಾಗಿ ಚಿಕನ್ ಸಾರು ಆಮೇಲೆ ಚಪಾತಿ ರೆಡಿ ಆಯ್ತು ನೋಡ್ರಿ. ಚಿಕನ್ ಸಾರಿನ ಕೂಡ ನಾನು ಉಳ್ಳಾಗಡ್ಡಿ ಟಮಾಟೊ ತೊಗೊಂಡೇನಿ ರೀ ತಿನ್ನಕತ್ತೇಳಿ. ನಾನು ಊಟ ಮಾಡ್ಬೇಕಂದಿದ್ರಿ, ರಾಯಣ ಆಮೇಲೆ ಇವರೆಲ್ಲ ಕೂಡಿ ಮಾಡ್ತಾರಂದರು. ಅದಕ್ಕೆಲ್ಲಾಗ ಅವ್ರ ಪಪ್ಪನೂ ಬಂದ್ರಿ, ಎಲ್ಲರೂ ಕೂಡಿ ಮಾಡ್ಬೇಕಂತೇಳಿ ಮಾಡತ್ತೀವಿ ನೋಡ್ರಿ. ನೋಡ್ರಿ ರೆಡಿ ಆಯ್ತು ನೋಡ್ರಿ ಇವಾಗ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಸೊ ಇಲ್ಲಿ ನೋಡ್ರಿ ನಮ್ಮ ರಾಧಿಕಾ ರಾಯಣ್ಣ ನಿಂತಾರ್ರಿ ಅವರು ಊಟ ಮಾಡೋಕ್ಕಾಲಾಗ. ಜಸ್ಟಾಗಿ ಅವ್ರ ಪಪ್ಪನೂ ಬಂದರು. ರಚ್ಚು ನೋಡ್ರಿ ಎಷ್ಟು ಲಗೇಜ್ ಹೋಗ್ತಾಳ ಅಂತೇಳಿ ಅವ್ರ ಪಪ್ಪ ಬರ್ನ. ಉಂತಿ ರಚ್ಚು? ಸರಿ ಸುಡ್ತದೋಡು. ಸರಿ ಸರಿ ಮಾಮ ಊಟ ಮಾಡ್ತಾರ ಈಗ ಮಾಡ್ರಿ. ರಾಯಣ್ಣ ನಿಂಗೆ ಹಾಕೊಂಬರ್ಲಿ. ಸೊ ಅವರು ಊಟ ಮಾಡ್ತಾರೆ ಇವಾಗ. ನಾವೆಲ್ಲರೂ ಊಟ ಮಾಡ್ತೀವಿ, ನೀವು ಊಟ ಮಾಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ. ನೋಡ್ರಿ ಇಲ್ಲಿ ಲಗೇಜ್ ಕೂತ್ರು ನೋಡ್ರಿ ಇವರು. ಶದನಿ ಏನಂತಿ, ಚಪಾತಿ ಉಂತಿ ಅನ್ನ ಉಂತಿ?
ಅನ್ನ ಸರ್.
ಅನ್ನ ಸರ.
ಹ್ಞೂ ನಡಿ.